ಚಿತ್ರದುರ್ಗದ Renukaswamy ಪ್ರಕರಣದಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋಗಳು ವೈರಲ್ ಆಗಿದ್ದು ಜನರಲ್ಲಿ ಶಾಕ್ ಮೂಡಿಸ್ತಾ ಇದೆ. Pattanagere ಶೆಡ್ನಲ್ಲಿ Renukaswamy ಅವರು ಜೀವಕ್ಕಾಗಿ ಬೇಡಿಕೊಳ್ತಾ ಇರೋ ದೃಶ್ಯ ಕಂಡು ಬಂದಿದೆ. Renukaswamy ಲಾರಿಗಳ ಮುಂದೆ ಕೂತಿದ್ದು ಜೀವಕ್ಕಾಗಿ ಬೇಡ್ತಾ ಇರೋ ದೃಶ್ಯ ನೋಡಿದ್ರೆ ನಿಜಕ್ಕೂ ಅಯ್ಯೋ ಅನ್ಸುತ್ತೆ. ಇನ್ನೊಂದು ಫೋಟೋದಲ್ಲಿ Renukaswamy ಬಿದ್ದಿರೋ ಫೋಟೋವನ್ನ ನೋಡಬಹುದು. Renukaswamy ಎದೆ ಮೇಲೆ ಕೈಯಿಟ್ಟು ಅನ್ಕಾನ್ಶಿಯಸ್ ಆಗಿ ಮಲಗಿರುವಂತಹ ಫೋಟೋ ಕೂಡ ಆರೋಪಿಗಳ ಮೊಬೈಲ್ನಿಂದ ರಿಟ್ರೀವ್ ಮಾಡಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿರೋ ಆರೋಪ ಎದುರಿಸ್ತಾ ಇರೋ ಡಿ'ಗ್ಯಾಂಗ್ ಸದ್ಯ ಜೈಲಲ್ಲಿದೆ. ಇದೇ ವೇಳೆ ಆರೋಪಿಗಳ ಮೊಬೈಲ್ ಡೇಟಾ ರಿಟ್ರೈವ್ ಮಾಡಲಾಗಿದೆ. ಆ ವೇಳೆ 4 ಫೋಟೋಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದ್ದು, ಆದರೆ ಇದು ಅದೇ ಫೋಟೋಗಳ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದರೆ ರೇಣುಕಾಸ್ವಾಮಿಗೆ ಥಳಿಸಿರೋ, ಹೊಡೆದು ಮಲಗಿಸಿರೋ ಫೋಟೋಗಳು ಸದ್ಯ ವೈರಲ್ ಆಗಿದ್ದು ನೆಟ್ಟಿಗರು ಶಾಕ್ ಆಗಿದ್ದಾರೆ. Darshan ಹಾಗೂ ತಂಡ ಹಲ್ಲೆ ಮಾಡಲಾಗಿದೆ ಎನ್ನಲಾಗಿರೋ ದೃಶ್ಯ ಇದಾಗಿದ್ದು, ಘಟನೆಯ ಭೀಕರತೆಗೆ ಇದು ಸಾಕ್ಷಿ ಅನ್ನೋ ಹಾಗೆ ಕಾಣಿಸ್ತಾ ಇದೆ. Renukaswamy ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗಿದ್ದು, ಈ ವೇಳೆ ಆರೋಪಿಗಳು ದಾಖಲಿಸಿದಂತಹ ಹೇಳಿಕೆಗಳು ಕೂಡ ವೈರಲ್ ಆಗಿದ್ದು, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಚಿಕ್ಕ ಚಿಕ್ಕ ಮಾಹಿತಿಗಳೆಲ್ಲವೂ ಕೂಡ ಈಗ ಹೊರಗಡೆ ಬರ್ತಾ ಇದೆ. Pavitra Gowda ಅವರಿಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ ಹಿನ್ನೆಲೆಯಲ್ಲಿ ರೇಣುಕಾಸ್ವಾಮಿಯನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಲಾಗಿದ್ದು, ನಂತರ ಪಟ್ಟಣಗೆರೆ ಶೆಡ್ನಲ್ಲಿ ಡಿ'ಗ್ಯಾಂಗ್ Renukaswamy ಮೇಲೆ ಹಲ್ಲೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಇಬ್ಬರು ಆರೋಪಿಗಳ ಮೊಬೈಲ್ನಲ್ಲಿ 4 ಫೋಟೋಗಳು ಸಿಕ್ಕಿದೆಯಂತೆ. ಆ ಫೋಟೋಗಳನ್ನ ನೋಡಿ ಪೊಲೀಸರೇ ಶಾಕ್ ಆಗಿದ್ದಾರಂತೆ. ಹಲ್ಲೆ ನಂತರ ರೇಣುಕಾಸ್ವಾಮಿಯನ್ನ ಮಲಗಿಸಿರೋ ಫೋಟೋ, ರಕ್ತದ ಮಡುವಿನಲ್ಲಿ ಸ್ವಾಮಿ ಮಲಗಿರೋ ಫೋಟೋ, ಹಲ್ಲೆ ಮಾಡುವಾಗ Renukaswamy ಕೈ ಮುಗಿತಾ ಇರೋ ಫೋಟೋ, Darshan ಮುಂದೆ ಕೈ ಮುಗಿದ ಫೋಟೋಗಳು ಇವು ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ 2 ಫೋಟೋಗಳು ವೈರಲ್ ಆಗಿದ್ದು, ಈ ಗ್ಯಾಂಗ್ ಕ್ರೂರತೆಗೆ ಇದು ಸಾಕ್ಷಿ ಅಂತ ಹೇಳಲಾಗ್ತಾ ಇದೆ. ಹಾಗೆ Darshan ವಿರುದ್ಧ ಇದು ಸ್ಟ್ರಾಂಗ್ ಸಾಕ್ಷಿ ಅಂತಾನೂ ಹೇಳಲಾಗ್ತಾ ಇದೆ. ಯಾಕಂದ್ರೆ Darshan ಉಡುಪಿನಲ್ಲಿ ಮೃತ ರೇಣುಕಾಸ್ವಾಮಿಯ ರಕ್ತ ಇರೋದು ಕನ್ಫರ್ಮ್ ಆಗಿದೆಯಂತೆ. ಹೀಗಾಗಿ Darshan ಪಾಲಿಗೆ ಇದು ಮತ್ತಷ್ಟು ಕಂಟಕವಾಗಿ ಪರಿಣಮಿಸಬಹುದು ಅಂತ ಹೇಳಲಾಗ್ತಾ ಇದೆ. ವೈರಲ್ ಆಗಿರೋ ಫೋಟೋ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ.